ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನೊಂದು ರೆಸಿಪಿನ ಶೂಟ್ ಮಾಡಿದ್ದೆ, ಅದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಒಂದು ಚಾನಲ್ ನೋಡಿ ರೆಸಿಪಿನ ಮಾಡಿದ್ದು ಚಪಾತಿದು. ಟೊಮೆಟೊ, ನೀರುಳ್ಳಿ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಸಾಲೆ ಎಲ್ಲ ಹಾಕಿದ್ದೆ. 2 ಮೊಟ್ಟೆ ಕೂಡ ಹಾಕಿದ್ದೆ. ಆಮೇಲೆ ಚಪಾತಿನ ಹಾಕಿ ಒಟ್ಟಿಗೆ ರೋಸ್ಟ್ ಮಾಡಿದೆ. ಆದರೆ ಸ್ವಲ್ಪನೂ ಚೆನ್ನಾಗಿ ಬಂದಿರಲಿಲ್ಲ, ಸುಮ್ಮನೆ ವೇಸ್ಟ್ ಆಯಿತು ಮಾಡಿ ನಾನು. ಅವರೆಲ್ಲ ಅದರಲ್ಲಿ ಚಾನಲಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಹೇಳಿದರು, ಬಟ್ ನಾನು ಟ್ರೈ ಮಾಡಿದಾಗ ಡಬ್ಬ ಥರ ಆಗಿದೆ. ಸುಮ್ಮನೆ ಚಪಾತಿನ ವೇಸ್ಟ್ ಮಾಡಿಬಿಟ್ಟೆ ನಾನು. ಹಾಗೆ ಸಂಜೆ ನಾನು ಕದ್ರಿಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು ಪರ್ಸನಲಾಗಿ. ಹಾಗೆ ಅಲ್ಲಿಂದ ಕದ್ರಿ ಪಾರ್ಕಿಗೆ ಹೋದ್ವಿ, ಹತ್ತಿರ ಆಗುತ್ತೆ ಅಂತ, ಸ್ವಲ್ಪ ತಿರ್ಗಾಡ್ಕೊಂಡು ಬರುವ ಅಂತ. ಮಳೆ ಇರಲಿಲ್ಲ, ಹಾಗೆ ಹೋಗುವ ಅಂತ ಅನಿಸಿತು, ಇಲ್ಲಾಂದರೆ ಸೀದಾ ಮನೆಗೆ ಬರ್ತಾ ಇದ್ವಿ. ಹಾಗೆ ಪಾರ್ಕಿನ ಒಳಗೆ ಹೋದ್ವಿ. ಆದರೆ ಅಷ್ಟೇನು ಜನ ಇರಲಿಲ್ಲ. ಅಂದರೆ ವೀಕ್ ಮಿಡ್ಲ್ ಹೋದ ಕಾರಣವೇ ಏನೋ, ಸಂಡೇ ಎಲ್ಲ ಫುಲ್ ರಶ್ ಇರ್ಬೋದೇನೋ. ನಾವು ಹೋದಾಗ ಅಷ್ಟೇನು ಇರಲಿಲ್ಲ. ಕೆಲವರು ವಾಕಿಂಗ್ ಮಾಡ್ತಾಯಿದ್ರು, ಹಾಗೆ ಕೆಲವರು ಎಕ್ಸಸೈಸ್ ಮಾಡ್ತಾಯಿದ್ರು ಅಷ್ಟೇ. ಮಕ್ಕಳು ಆಟ ಆಡ್ತಾಯಿದ್ರು. ಹಾಗೆ ಸಂಜೆ ಹೊತ್ತು ಮಕ್ಕಳನ್ನ ಕರ್ಕೊಂಡು ಬಂದು ಆಟ ಆಡಿಸ್ಬೋದು. ಇಲ್ಲಿ ಎಲ್ಲ ಆಟ ಆಡುವಂಥ ಐಟಮ್ ಎಲ್ಲ ಇದೆ ಮಕ್ಕಳದ್ದು. ಹಾಗೆ ಅಷ್ಟೇನು ಮಕ್ಕಳಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಸಂಡೇ ರಶ್ ಇರ್ಬೋದು. ಹಾಗೆ ನಾವು ಸ್ವಲ್ಪ ಆಚೆ ಈಚೆ ಹೋದ್ವಿ, ಆದರೆ ನಮಗೂ ಬೋರ್ ಆಗ್ತಾ ಬಂತು. ಯಾರೂ ಇಲ್ಲ ಅಂದರೆ ಬೋರ್ ಆಗ್ತದೆ, ಜನ ಇದ್ದಿದ್ರೆ ನಮಗೂ ಇಂಟ್ರೆಸ್ಟ್ ಇರ್ತದೆ ನಿಲ್ಲಲಿಕ್ಕೆ. ಹಾಗೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದ್ವಿ ನಮ್ಮದೇ. ಹಾಗೆ ಆಚೆ ಈಚೆ ಹೋಗ್ತಾ ಇದ್ದೀವಿ. ಮಳೆ ಇರಲಿಲ್ಲ, ಹಾಗೆ ಸ್ವಲ್ಪ ಆಚೆ ಈಚೆ ಹೋಗ್ಲಿಕ್ಕೆ ಆಯಿತು ನಮಗೆ.
ಹಾಗೆ ಏನೋ ಅಲ್ಲಿ ಕೆಲಸ ಕೂಡ ಆಗ್ತಾ ಇತ್ತು, ಏನೋ ಶೀಟ್ ಹಾಕಿ ಏನೋ ಮಾಡ್ತಾ ಇದ್ದರು. ಹಾಗೆ ಈ ನನ್ನ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಸಣ್ಣ ಪಾಪುಗೆ ಕೃಷ್ಣನ ವೇಷ ಹಾಕಿ ವಿಡಿಯೋ ಮಾಡ್ತಾ ಇದ್ದರು. ಹಾಗೆ ಒಂದು ಲೇಡಿ ಕೂಡ ಪಾರ್ಟ್ ಮಾಡ್ತಾ ಇದ್ದರು. ರಾಧೆಯ ಅಥವಾ ಯಶೋದೆಯ ಅಂತ ಗೊತ್ತಿಲ್ಲ, ವಿಡಿಯೋ ತೆಗಿತಾ ಇದ್ದರು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ನಾವು ಅಲ್ಲಿಂದ ಸೀದಾ ಪಬ್ಬಸ್ಗೆ ಬಂದ್ವಿ. ನಾನು ಕಟ್ಲೆಟ್ ತಗೊಂಡೆ, ಹಾಗೆ ಗಡ್ಬಡ್ ಐಸ್ ಕ್ರೀಮು, ದಿಲ್ಕುಶ್ ತಗೊಂಡ್ವಿ. ಹಾಗೆ ತಿಂದ್ಬಿಟ್ಟು ಮನೆಗೆ ವಾಪಸ್ ಬಂದ್ವಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.